ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಕರ್ನಾಟಕ ಲೋಕಸೇವಾ ಆಯೋಗ ಕೆಪಿಎಸ್ಸಿ ಸರ್ಕಾರದ ನೇಮಕಾತಿ ಪ್ರಾಧಿಕಾರ ಇದೊಂದು. ಇದರ ಕಾರ್ಯವೈಖರಿಯ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇರ್ತದೆ. ಬಹಳಷ್ಟು ಅಭ್ಯರ್ಥಿಗಳು ಬಹಳಷ್ಟು ಅಭ್ಯರ್ಥಿಗಳು ಯಾಕೆ ಬಹುತೇಕವಾಗಿ ಎಲ್ಲ ಅಭ್ಯರ್ಥಿಗಳು ಇದರ ಕಾರ್ಯವೈಖರಿಯನ್ನ ಟೀಕಿಸುತ್ತಿರ್ತಾರೆ ಅಥವಾ ಇದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇರ್ತಾರೆ. ಆಗಾಗ ಆಗಾಗ ಸುದ್ದಿ ಮಾಧ್ಯಮಗಳು ಈ ಬಗ್ಗೆ ಗಮನ ಸೆಳೀತಾ ಇದ್ರು ಕೆಪಿಎಸ್ಸಿಯ ಕಾರ್ಯವೈಖರಿ ಬದಲಾಗಿಲ್ಲ. ಯಾಕೆ ಹೀಗೆ? ಬಹಳ ಪ್ರಮುಖವಾದ ನೇಮಕಾತಿ ಪ್ರಾಧಿಕಾರವಾದ ಈ ಕರ್ನಾಟಕ ಲೋಕಸೇವಾ ಆಯೋಗ ಯಾಕೆ ಹೀಗಿದೆ? ಈ ಕುರಿತು ಜುಲೈ ಹದಿನೆಂಟರಂದು ವಿಧಾನ ಪರಿಷತ್ತಿನಲ್ಲಿ ಒಂದು ಪ್ರಶ್ನೋತ್ತರ ನಡೆದಿದೆ. ಮಾನ್ಯ ಸದಸ್ಯರಾದ ಸಿ ಟಿ ರವಿ ಅವರು ಈ ಕುರಿತು ಈ ಕೆಪಿಎಸ್ಸಿಯ ವಿಳಂಬ ಪ್ರಕ್ರಿಯೆ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಸಚಿವರಾಗಿರ್ತಕ್ಕಂಥ, ಅಂದ್ರೆ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಇದಕ್ಕೆ ಸಂಬಂಧಪಟ್ಟ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಅವರು ಈ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ. ಬಹಳ ಕುತೂಹಲ ಕುತೂಹಲಕಾರಿಯಾಗಿರುವ ಈ ಪ್ರಶ್ನೋತ್ತರ ಮಾಲಿಕೆ ನಾನು ನಿಮ್ಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಸಿ ಟಿ ರವಿ ಅವರು ಮೊದಲ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಈಗ ಯಾವೆಲ್ಲ ಪ್ರಕ್ರಿಯೆ ನೇಮಕಾತಿ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ, ಯಾವೆಲ್ಲ ಅಧಿಸೂಚನೆ ಪ್ರಕಟಗೊಂಡಿವೆ, ಎಷ್ಟು ಹುದ್ದೆಗಳಿಗೆ ನಡೀತಾ ಇದೆ ಎಂಬುದು ಅವರ ಪ್ರಶ್ನೆಯಾಗಿತ್ತು. ಅದಕ್ಕೆ ಮಾನ್ಯ ಸಚಿವರಾದ ಆ ಮುಖ್ಯಮಂತ್ರಿಗಳು ಉತ್ತರ ನೀಡಿದ್ದಾರೆ. ಅವರ ಪ್ರಕಾರ ಎರಡ್ ಸಾವಿರದ ಇನ್ನೂರ ನಲವತ್ತ್ ಮೂರು ಹುದ್ದೆಗಳಿಗೆ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ಹತ್ತೊಂಬತ್ತು ಅಧಿಸೂಚನೆಗಳನ್ನ ಹೊರಡಿಸಲಾಗಿದೆ. ಅವುಗಳನ್ನು ಯಾವುದೇ ಅಂತ ಅನುಬಂಧದಲ್ಲಿ ತೋರಿಸಿದ್ದಾರೆ, ನಾನು ಅದನ್ನು ನಿಮ್ಗೆ ಕೊನೆಯಲ್ಲಿ ತೋರಿಸ್ತೇನೆ. ಒಟ್ಟು ಹತ್ತೊಂಬತ್ತು ಅಧಿಸೂಚನೆಗಳು ಪ್ರಕಟಗೊಂಡಿವೆ, ಅವು ಈಗ ಚಾಲ್ತಿಯಲ್ಲಿವೆ ಅಂತ ಉತ್ತರ ನೀಡಿದ್ದಾರೆ. ನೀವು ಉತ್ತರವನ್ನ ಗಮನಿಸಬಹುದು ಸ್ಕ್ರೀನ್ ಮೇಲೆ. ಎರಡನೇ ಪ್ರಶ್ನೆ ಸಿ ಟಿ ರವಿ ಅವರದ್ದು ಏನಾಗಿತ್ತು ಅಂತಂದ್ರೆ, ಯಾವ ಹಂತದಲ್ಲಿದೆ ನೇಮಕ ಪ್ರಕ್ರಿಯೆ ಎಂಬುದರ ಕುರಿತು. ಈಗ ಲಿಖಿತ ಪರೀಕ್ಷೆ ನಡೆದಿದ್ದು ಯಾವ್ದಕ್ಕೆ ನಡೆದಿದೆ, ಮೌಖಿಕ ಸಂದರ್ಶನ ಯಾವ್ದಕ್ಕೆ ನಡಿಬೇಕಾಗಿದೆ, ಅಥವಾ ಲಿಖಿತ ಪರೀಕ್ಷೆನೇ ಯಾವ್ದ್ಯಾವ್ದಕ್ಕೆ ನಡಿಬೇಕಾಗಿದೆ, ಈ ಎಲ್ಲ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ನೀಡಿದ್ದಾರೆ. ಒಟ್ಟೇನು ನಾನು ಹಿಂದೆ ಹೇಳಿದಾಗ ಹೇಳಿದ ಹಾಗೆ ಎರಡ್ ಸಾವಿರದ ಇನ್ನೂರ ನಲವತ್ಮೂರು ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ಈಗ ನೇಮಕ ಪ್ರಕ್ರಿಯೆ ಯಾವ ಹಂತದಲ್ಲಿದೆ ಎಂಬ ಮಾಹಿತಿಯನ್ನ ಶ್ರೀಯುತ ಮಾನ್ಯ ಮುಖ್ಯಮಂತ್ರಿಗಳು ಹಂಚಿಕೊಂಡಿದ್ದಾರೆ. ಅವರ ಪ್ರಕಾರ ಅರ್ಜಿಗಳು ಸಿಕ್ ಲಿಖಿತ ಪರೀಕ್ಷೆಗೆ ಆ ಮುಗಿದು ಯಾವುದೇ ಹುದ್ದೆಗೂ ಇನ್ನೂ ಸಂದರ್ಶನ ನಡಿಬೇಕಾಗಿಲ್ಲ. ಅಂದ್ರೆ ಸಂದರ್ಶನಕ್ಕೆ ಬಾಕಿ ಇರುವ ಯಾವುದೂ ಇಲ್ಲ. ಎಲ್ಲಾ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಲಿಖಿತ ಪರೀಕ್ಷೆ ನಡೆದಿದ್ರೆ ಅದರ ಸಂದರ್ಶನ ಪ್ರಕ್ರಿಯೆಯನ್ನು ಮುಗಿಸಿದೀವಿ ಅಂತ ಹೇಳ್ತಾರೆ. ಈಗ ಸಂದರ್ಶನ ಪ್ರಕ್ರಿಯೆ ನಿಮ್ಗೆ ಗೊತ್ತಿರುವ ಹಾಗೆ ಬಿ ಮತ್ತು ಸಿ ಗ್ರೂಪ್ ಹುದ್ದೆಗಳಿಗೆ ಇರೋದಿಲ್ಲ. ಹಾಗಾಗಿ ಅದು ಎ ಮತ್ತು ಬಿ ಯ ಕೆಲವೇ ಕೆಲವು ಹುದ್ದೆಗಳಿಗೆ ಮಾತ್ರ ಈಗ ಸಂದರ್ಶನ ನಡೆಸ್ ನಡೆಸುವ ತೀರ್ಮಾನವನ್ನು ರಾಜ್ಯ ಸರ್ಕಾರ ತಗೊಂಡಿರೋದ್ರಿಂದ ಸಂದರ್ಶನ ಈಗ ಇಲ್ಲ. ಇನ್ನು ಲಿಖಿತ ಪರೀಕ್ಷೆಯ ದಿನಾಂಕವನ್ನು ನಿಗದಿಪಡಿಸಲಾಗಿರುವ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು ಅಂದ್ರೆ ಸಾವಿರದ ಎಪ್ಪತ್ತು. ಇನ್ನು ಸಾವಿರದ ಎಪ್ಪತ್ತರ ಹುದ್ದೆಗಳಿಗೆ ನೇಮಕಕ್ಕೆ ಸಂಬಂಧಪಟ್ಟಂಗೆ ಲಿಖಿತ ಪರೀಕ್ಷೆಯ ದಿನಾಂಕ ಪ್ರಕಟ ಆಗಿದೆ, ಆದ್ರೆ ಲಿಖ ಲಿಖಿತ ಪರೀಕ್ಷೆ ನಡಿಬೇಕಿದೆ ಅಂತ ಹೇಳಿದ್ದಾರೆ. ಇನ್ನು ನಿಗದಿಪಡಿಸದ ಲಿಖಿತ ಪರೀಕ್ಷೆಗೆ ದಿನಾಂಕವನ್ನು ನಿಗದಿ ನಿಗದಿಪಡಿಸದೇ ಇರುವ ಒಟ್ಟು ಹುದ್ದೆಗಳ ಸಂಖ್ಯೆ ಒಂಬೈನೂರ ಇಪ್ಪತ್ತೆಂಟು. ಮುಂದೆ ಇವುಗಳ ವೇಳಾಪಟ್ಟಿಯನ್ನು ಪ್ರಕಟಿಸಬಹುದು. ಈಗಾಗಲೇ ಲಿಖಿತ ಪರೀಕ್ಷೆ ಪರೀಕ್ಷೆ ನಡೆದು ನೇಮಕ ಪ್ರಕ್ರಿಯೆ ಚಾಲ್ತಿಯಲ್ಲಿರೋದು ಅದನ್ನೇ ಬಹಳ ಇಂಪಾರ್ಟೆಂಟ್. ಇನ್ನೂರ ನಲವತ್ತೈದು ಹುದ್ದೆ. ಯಾಕೆ ಇಷ್ಟು ವಿಳಂಬ ಆಗ್ತದೆ? ಇನ್ನೂರ ನಲವತ್ತೈದು ಹುದ್ದೆ ಮಾತ್ರ ಒಂದು ಲಿಖಿತ ಪರೀಕ್ಷೆ ನಡೆದು ನೇಮಕ ಪ್ರಕ್ರಿಯೆ ಈಗ ಆ, ನಡೀತಾ ಇದೆ. ಅಂದ್ರೆ ಉಳಿದ ಹುದ್ದೆಗಳದ್ದು ಎರಡ್ ಸಾವಿರದ ಇನ್ನೂರ ನಲವತ್ತ್ ಮೂರು ಹುದ್ದೆಗಳಲ್ಲಿ ಎರಡು ಸಾವಿರ ಹೆಚ್ಚು ಕಡಿಮೆ ಎರಡು ಸಾವಿರ ಹುದ್ದೆಗಳ ನೇಮಕ ಪ್ರಕ್ರಿಯೆಯನ್ನು ಪರೀಕ್ಷೆ ಆಗ್ಬೇಕು, ಆಮೇಲೆ ದಾಖಲಾತಿ ಪರಿಶೀಲನೆ ಆಗ್ಬೇಕು, ಅಗತ್ಯ ಬಿದ್ರೆ ಸಂದರ್ಶನ ನಡೆಸಬೇಕು. ಇದೆಲ್ಲ ಬಹಳ ಸಮಯ ತಗೊಳ್ಳುವಂತ ಪ್ರಕ್ರಿಯೆ ಆಗ್ತಾ ಇದೆ ಅನ್ನೋದು ಇಲ್ಲಿ ಈ ವಿಷಯವನ್ನ ಅಂದ್ರೆ ಮೂರನೇ ಆ, ಪ್ರಶ್ನೆಯಲ್ಲಿ ಆ ಶ್ರೀಯುತ ಸಿ ಟಿ ರವಿಯವರು ನೇರವಾಗಿ ಸರ್ಕಾರಕ್ಕೆ ಕೇಳಿದ್ದಾರೆ. ಏನಂತ ಕೇಳಿದ್ದಾರೆ ಅವರು? ಕೆಪಿಎಸ್ಸಿಲಿ ನೇಮಕ ಪ್ರಕ್ರಿಯೆ ತ್ವರಿತಗತಿಯಲ್ಲಿ ನಡೆಯದ ಕುರಿತು ದೂರುಗಳು ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಅಭ್ಯರ್ಥಿಗಳು ಪ್ರೊಟೆಸ್ಟ್ ಮಾಡ್ತಾ ಇರೋದು, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಿರೋದು ಎಲ್ಲದನ್ನು ಸೇರಿಸಿ ಅವರು ಇದನ್ನ ನಿಮ್ ದೂರುಗಳು ಇರುವುದು ಗೊತ್ತಿದೆಯೇ ಅಂತ ಕೇಳಿದ್ದಾರೆ. ಅದಕ್ಕೆ ಸರ್ಕಾರ ಏನು ಉತ್ತರ ಕೊಟ್ಟಿದೆ? ಹೌದು, ಬಂದಿದೆ, ನಮ್ ಗಮನದಲ್ಲಿದೆ ಅಂತ ಉತ್ತರ ಕೊಟ್ಟಿದೆ. ಸರ್ಕಾರದ ಗಮನದಲ್ಲಂತೂ ಈ ವಿಷಯ ಇದೆ ಅಂತ ಆಯ್ತು. ನೇಮಕ ಪ್ರಕ್ರಿಯೆ ತ್ವರಿತ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅಂತ ಕೇಳಿದ್ದಾರೆ. ಆದ್ರೆ ಇಲ್ಲೊಂದು ಸರ್ಕಾರ ಒಂದು ಎಚ್ಚರಿಕೆಯ ಹೆಜ್ಜೆ ಇಟ್ಟಿದೆ. ಈ ಆ ನೇಮಕ ಪ್ರಕ್ರಿಯೆ ವಿಳಂಬ ಆಗಲು ಕಾರಣ ಏನೇನು ಅಂತ ಪಟ್ಟಿ ಮಾಡ್ತಾ ಹೋಗ್ತಾರೆ. ಆಮೇಲೆ ನಾವು ಅದಕ್ಕೆ ಆ ಉತ್ತರ ಏನ್ ಕೊಟ್ಟಿದ್ದಾರೆ ಅನ್ನೋ ಈ ಆರು ಕಾರಣಗಳನ್ನ ಅವ್ರು ನೀಡಿದ್ದಾರೆ. ಒಟ್ಟು ಆರು ಕಾರಣಗಳನ್ನ ನೇಮಕ ಪ್ರಕ್ರಿಯೆ ವಿಳಂಬ ಆಗೋದಕ್ಕೆ ನೀಡಿದೆ ಸರ್ಕಾರ. ಏನೆಂತ ಕಾರಣ ನೀಡಿದ್ದಾರೆ? ಮೊದಲ ಕಾರಣ ಏನ್ ನೀಡಿದ್ದಾರೆ ಅಂತಂದ್ರೆ, ಪ್ರಸ್ತಾವನೆಗಳನ್ನ ಇಲಾಖೆಗಳು ತಮ್ಮಲ್ಲಿ ಖಾಲಿ ಇರುವ ಹುದ್ದೆಗಳ ಪ್ರಸ್ತಾವನೆಗಳನ್ನ ಸಲ್ಲಿಸುವಾಗಲೇ ಸರಿಯಾಗಿ ಸಲ್ಲಿಸ್ತಾ ಇಲ್ಲ. ಹುದ್ದೆಗಳ ವರ್ಗೀಕರಣ ನಿಯಮಗಳು, ಆ ನೇಮಕಾತಿ ನಿಯಮಗಳ ಬಗ್ಗೆ ಮಾಹಿತಿ ನೀಡ್ತಾ ಇಲ್ಲ, ಆ ಮತ್ತೆ ಮೀಸಲಾತಿ ಹಂಚಿಕೆ ಕುರಿತು ಸ್ಪಷ್ಟವಾದ ಮಾಹಿತಿ ನೀಡ್ತಾ ಇಲ್ಲ. ಈ ಎಲ್ಲ ವಿಷಯಗಳನ್ನ ಅವರು ಒಂದು ಒಂದು ವಿಳಂಬ ಆಗೋದಕ್ಕೆ ಕಾರಣ ಅಂತ ಆ ಸರ್ಕಾರದ ಕಡೆಯಿಂದ ಉತ್ತರ ನೀಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಎರಡನೇ ಕಾರಣ ಏನ್ ಹೇಳಿದ್ದಾರೆ ಅಂತಂದ್ರೆ, ಪರೀಕ್ಷೆಯ ದಿನಾಂಕ ನಿಗದಿಪಡಿಸೋದು ಬಹಳ ಕಷ್ಟ ಆಗ್ತಾ ಇದೆ ಅಂತ.
ಇದು ಆಕ್ಚುಲಿ ಬಹಳ ಸಮಸ್ಯೆ. ಯಾಕೆಂದ್ರೆ ಒಂದೇ ದಿನ ಮೂರ್ನಾಲ್ಕು ಪರೀಕ್ಷೆ ನಡೆಸೋಕ್ಕಾಗಲ್ಲ, ನೇಮಕಾತಿ ಪರೀಕ್ಷೆಗಳನ್ನ ನಡೆಸೋಕ್ಕಾಗಲ್ಲ. ಕೆಲವು ಅಭ್ಯರ್ಥಿಗಳ ಅನ್ಯಾಯ ಆಗತ್ತೆ. ಈಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ವಿಶ್ವವಿದ್ಯಾಲಯಗಳು, ವಿವಿಧ ಮಂಡಳಿಗಳು, ಕೇಂದ್ರ ಲೋಕಸೇವಾ ಆಯೋಗ, ಸಿಬ್ಬಂದಿ ನೇಮಕಾತಿ ಆಯೋಗ, ಹೀಗೆ ಬೇರೆ ಬೇರೆ ನೇಮಕಾತಿ ಪ್ರಾಧಿಕಾರಗಳೆಲ್ಲವೂ ಪರೀಕ್ಷೆ ನಡೆಸ್ತಾ ಇರೋದ್ರಿಂದ ಒಂದೇ ದಿನ ಎಲ್ ಆ ಎರಡು ಮೂರು ಪರೀಕ್ಷೆ ನಡೆಸ ನಡ್ಸಕ್ ಸಾಧ್ಯ ಆಗೋದಿಲ್ಲ. ಆಮೇಲೆ ಇದೇ ಭಾನುವಾರನೇ ಪರೀಕ್ಷೆ ನಡೆಸ್ಬೇಕಾಗಿರುತ್ತೆ. ಅಂದು ಬೇರೆ ಬೇರೆ ಹಬ್ಬ ಹರಿದಿನ, ರಾಷ್ಟ್ರೀಯ ದಿನಾಚರಣೆ, ಜಯಂತಿಗಳು ಇವೆಲ್ಲ ಇರ್ತವೆ. ಈ ರಜಾ ದಿನಗಳಂತೂ ಈ ಪರೀಕ್ಷೆ ನಡ್ಸಕ್ಕಾಗಲ್ಲ. ಪರೀಕ್ಷಾ ಕೇಂದ್ರಗಳ ಲಭ್ಯತೆ ನೋಡ್ಕೊಳ್ಬೇಕಾಗತ್ತೆ. ಬೇರೆ ಬೇರೆ ಕಾರಣಗಳಿಂದ ಕೆಲವು ಸರ್ತಿ ಪರೀಕ್ಷಾ ಕೇಂದ್ರಗಳು ಲಭ್ಯ ಆಗೋದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಆ ಪರೀಕ್ಷೆ ನೇಮಕ ಪ್ರಕ್ರಿಯೆ ವಿಳಂಬ ಆಗ್ತಿದೆ ಅಂತ ಪಟ್ಟಿ ಮಾಡಿದ್ದಾರೆ. ಏ ಮೂರನೇ ಏನು ವಿಷಯ ಅವ್ರೇನ್ ಹೇಳ್ತಿದ್ದಾರೆ ಅಂದ್ರೆ, ದಾಖಲೆ ಪರಿಶೀಲನೆ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಆ ಸರಿಯಾದ ದಾಖಲೆ ಕೊಡ್ತಾ ಇಲ್ಲ, ಅಂದ್ರೆ ಹಾಜರುಪಡಿಸೋದಕ್ಕೆ ತಕ್ ನಿಗದಿಪಡಿಸಿದ ದಿನಾಂಕದಂದು ಹಾಜರುಪಡಿಸ್ತಾ ಇಲ್ಲ. ಆಮೇಲೆ ಅದನ್ನ ಅದನ್ನ ಇನ್ನೂ ಸಮಯ ತಗೊಳ್ತಾ ಇದ್ದಾರೆ. ಈ ಎಲ್ಲ ಇದರಿಂದಾಗಿ ಆ ನೇಮಕ ಪ್ರಕ್ರಿಯೆ ವಿಳಂಬ ಆಗ್ತಾ ಇದೆ ಅಂತ ಕಾರಣ ನೀಡಿದ್ದಾರೆ. ನಾಲ್ಕನೇ ಕಾರಣ ಏನಂತಂದ್ರೆ, ನೇಮಕಾತಿ ಪ್ರಕ್ರಿಯೆಯಲ್ಲಿ ನಾವು ವಿಕಲಚೇತನ ಅಭ್ಯರ್ಥಿಗಳ ವೈದ್ಯಕೀಯ ತಪಾಸಣೆ ಕಾರ್ಯವನ್ನು ಮಾಡಬೇಕಾಗಿರ್ತದೆ. ಇದಕ್ಕೆ ಇದರಿಂದಾಗಿ ಸ್ವಲ್ಪ ವಿಳಂಬ ಆಗ್ತಾ ಇದೆ ಅಂತ ಅಂತ ಹೇಳ್ತಾರೆ. ಇದನ್ನ ಫಾಸ್ಟ್ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಅನ್ನೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಇನ್ನು ಐದನೇ ಕಾರಣ, ಪ್ರತಿ ನೇಮಕಾತಿ ಪ್ರಕ್ರಿಯೆಯಲ್ಲೂ ಅಭ್ಯರ್ಥಿಗಳು ಕಾನೂನು ದಾಖ ಪ್ರಕರಣಗಳನ್ನು ದಾಖಲಿಸುತ್ತಿರುವುದು. ಯಾಕೆ ದಾಖಲಿಸ್ತಾರೆ ಅಭ್ಯರ್ಥಿಗಳು? ಅವ್ರಿಗೆ ಅನ್ಯಾಯ ಆಗಿದೆ ಅಥವಾ ತಮಗೆ ಅನ್ಯಾಯವಾಗಿದೆ ಎಂಬ ಆ ಒಂದು ಫೀಲ್ ಬಂದಿರೋದ್ರಿಂದ ಅವರು ನ್ಯಾಯಾಲಯದ ಮೇಲೆ ನ್ಯಾಯಾಲಯದ ಮೊರೆ ಹೋಗ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ನೇಮಕ ಪ್ರಕ್ರಿಯೆಯನ್ನ ಈ ರೀತಿ ಮಾಡ್ತೀವಿ, ಈ ಹಂತ ನೇಮ ಈ ರೀತಿ ನಡೆಯುತ್ತೆ ಎಂಬುದನ್ನು ಸ್ಪಷ್ಟಪಡಿಸಿಕೊಂಡು ಅದೇ ಪ್ರಕಾರ ಮಾಡಿದ್ರೆ ಯಾರಾದ್ರೂ ಯಾಕೆ ಕೋರ್ಟಿಗೆ ಹೋಗ್ತಾರೆ? ಅಭ್ಯರ್ಥಿಗಳಿಗೆ ತಮ್ಮ ಭವಿಷ್ಯದಲ್ಲಿ ಆ ಈ ಜೊತೆ ಆಟ ಆಡ್ಲಿಕ್ಕೆ ಆಸೆ ಇರ್ತದ? ಹಾಗೇನೂ ಇಲ್ಲ. ಅವ್ರಿಗೆ ಅನ್ಯಾಯವಾದಾಗ ಅವರು ನ್ಯಾಯವನ್ನ ಕೇಳ್ಬೇಕಾಗ್ತದೆ, ಅವಾಗ ಕೋರ್ಟಿಗೆ ಹೋಗ್ತಾರೆ. ಇದನ್ನು ಕೂಡ ಸರ್ಕಾರ ಆ ಸರಿ ಮಾಡ್ಕೊಳ್ಬಹುದು. ಕೋರ್ಟಿಗೆ ಕೋರ್ಟಿಗೆ ಹೋಗುವಂತ ಪ್ರಕರಣಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಆರನೇ ಕಾರಣ, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಏನಂದ್ರೆ ಆಯೋಗಕ್ಕೆ ಏನು ಸಿಬ್ಬಂದಿಗಳ ಕೊರತೆ ಇದೆ ಅಂತ. ಅದನ್ನ ಎಲ್ಲಾ ಇಲಾಖೆಗಳು ಕೊರತೆ ಇದೆ ಅನ್ನೋ ಕಾರಣಕ್ಕೆ ನೇಮಕ ಪ್ರಕ್ರಿಯೆಯನ್ನು ಸ್ಪೀಡ್ ಅಪ್ ಮಾಡಿ ಅಂತ ಕೇಳ್ಕೊಳ್ತಾ ಇರೋದು. ಇಲ್ಲ, ಆಯೋಗಕ್ಕೆ ನೌಕರರ ಸಮಸ್ಯೆ ಇದೆ ಅಂತ ಅಂತ ಹೇಳ್ತಾರೆ. ಒಟ್ಟು ನೂರ ಇಪ್ಪತ್ತೆರಡು ಹುದ್ದೆಗಳು ಖಾಲಿ ಇರ್ತವೆ ಅಂತ ಹೇಳ್ತಾರೆ. ಇದು ಸರ್ಕಾರ ಮೊದಲಿಗೆ ಈ ನೂರ ಇಪ್ಪತ್ತೆರಡು ಹುದ್ದೆಗಳನ್ನ ಭರ್ತಿ ಮಾಡೋದನ್ನ ಕಡೆ ಕ್ರಮ ವಹಿಸಿ ಆದಷ್ಟು ಬೇಗ ಈ ಹುದ್ದೆಗಳು ನೇಮಕಗೊಂಡ್ರೆ ಇಡೀ ಆಯೋಗ ಹೆಚ್ಚು ಸಮರ್ಥವಾಗಿ ಕೆಲಸ ಮಾಡಕ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದರಿಂದ ನೇಮಕ ಪ್ರಕ್ರಿಯೆಗಳು ವಿಳಂಬ ಆಗ್ತವೆ. ಲಕ್ಷಾಂತರ ಅಭ್ಯರ್ಥಿಗಳು ಈ ನೇಮಕಾತಿಯಿಂದಾಗಿ ಕಾಯ್ತಾ ಕುಳಿತಿರ್ತಾರೆ ಎಂಬುದು ಸರ್ಕಾರದ ಗಮನದಲ್ಲಿರ್ಬೇಕು. ಅವರಿಗೆ ಅನ್ಯಾಯ ಆಗೋದು ತಪ್ಪತ್ತೆ. ಇವತ್ತು ಪರೀಕ್ಷೆಯ ಫಲಿತಾಂಶ ಬರ್ಬೋದು, ನಾಳೆ ಬರ್ಬೋದು ಅಂತ ಮೂರು ನಾಲ್ಕು ಎಂಟು ಒಂದು ವರ್ಷ ಈ ತರ ಕಾಯುವಂತ ಪರಿಸ್ಥಿತಿ ಇದೆ. ಇದನ್ನ ಸರ್ಕಾರ ಸರಿ ಮಾಡೋದಕ್ಕೆ ಏನ್ ಸಮಸ್ಯೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಈ ಕೆ ಪಿ ಎಸ್ ಸಿ ನ ಸರಿ ಒಂದು ಸರಿ ಮಾಡ್ಲಿಕ್ಕೆ. ಕೊನೆಯಲ್ಲಿ ಅವರು ಹೇಳ್ತಾರೆ, ನೇಮಕ ಪ್ರಕ್ರಿಯೆಗಳು ಕಾಲಮಿತಿಯಲ್ಲಿ ಪೂರ್ಣಗೊಳಿಸಲು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಹಾಕಿಕೊಂಡು ಗುರಿಯನ್ನು ನಿಗದಿಪಡಿಸಿಕೊಳ್ಳಲಾಗುತ್ತದೆ. ಇದೇ ಸರ್ ನಮಗ್ ಬೇಕಾಗಿರೋದು. ನೇಮಕಾತಿ ಪ್ರಕ್ರಿಯೆಗಳನ್ನು ಕಾಲಮಿತಿಯಲ್ಲಿ ಪೂರ್ಣಗೊಳಿಸಲು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಹಾಕಿಕೊಂಡು ಗುರಿಯನ್ನು ನಿಗದಿಪಡಿಸಿಕೊಳ್ಳಲಾಗುತ್ತದೆ. ಅಲ್ಲದೆ ವಿಳಂಬವನ್ನು ತಡೆಗಟ್ಟಿ ನೇಮಕ ಪ್ರಕ್ರಿಯೆಗಳನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ಆಯೋಗದ ಅಧಿಕಾರಿ ನೌಕರರ ನಿಗದಿತ ಕಚೇರಿ ವೇಳೆಯ ಮುನ್ನ ಮತ್ತು ನಂತರ ಸಾರ್ವತ್ರಿಕ ರಜಾ ದಿನಗಳಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸರ್, ನೀವು ನಿರಂತರವಾಗಿ ಕಾರ್ಯನಿರ್ವಹಿಸಿ, ನಮ್ಗೆ ಬೇಡ ಅಂತ ಹೇಳೋದಿಲ್ಲ, ಅದು ನಾವು ಅದ್ರ ಬಗ್ಗೆ ಪ್ರಶಂಸೆ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದೀವಿ. ಆದ್ರೆ ರಿಸಲ್ಟ್ ಏನಾಗ್ತಿದೆ? ವಿಳಂಬ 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 ಅಲ್ವೇ? ಇದನ್ನ ಕೇಳ್ತಾ ಇರೋದು, ಇದನ್ನ ಸರಿ ಮಾಡಿ ಅಂತಾನೆ ನಾವು ಹೇಳ್ತಾ ಇರೋದು. ಮುಖ್ಯಮಂತ್ರಿಗಳ ಈ ಉತ್ತರ ಸಿ ಟಿ ರವಿಯವರ ಪ್ರಶ್ನೆಗೆ ಕೈಗೊಂಡಿರುವ ಕ್ರಮಗಳೇನು ಅನ್ನೋದಕ್ಕೆ ಉತ್ತರ ಇಲ್ಲಿ ಕಾಣಿಸ್ತಾ ಇಲ್ಲ. ಇವರು ಪಟ್ಟಿ ಮಾಡಿದ್ದೇನು ಅಂದ್ರೆ ಏನೇನ್ ಕಾರಣಗಳಿಂದಾಗಿ ವಿಳಂಬ ಆಗ್ತಾ ಇದೆ ಅಂತ ಪಟ್ಟಿ ಮಾಡಿದ್ದಾರೆ. ಸರ್ಕಾರಕ್ಕೆ ನಿಜವಾಗ್ಲೂ ಕಾಳಜಿ ಇದ್ರೆ ವಿಳಂಬವನ್ನ ವಿಳಂಬ ಆಗದೆ ಇದ್ದಂಗೆ ನೋಡ್ಕೊಳ್ಳಿ, ವಿಳಂಬವನ್ನು ಹೋಗಲಾಡಿಸೋದಕ್ಕೆ ಕ್ರಮ ಕೈಗೊಳ್ಳಿ ಅಲ್ವೇ? ಇನ್ನು ಎರಡು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದು ನಿಮಗೆ ಬಹಳ ಮುಖ್ಯ ಅನ್ಸೋದಿಲ್ಲ, ಯಾಕೆಂದ್ರೆ ಕೆ ಪಿ ಎಸ್ ಸಿ ಕಚೇರಿಯಲ್ಲಿ ಅಂಕೆಪಟ್ಟಿ ಅಂದ್ರೆ ಹಿಂದೆ ನಡೆದಿದ್ದು ನಡೆದಿರೋ ಪ್ರಕರಣಗಳು ಸಂಬಂಧಪಟ್ಟ ಹಾಗೆ ಕೆ ಪಿ ಎಸ್ ಸಿ ಕಚೇರಿಯಲ್ಲಿ ಆಯ್ಕೆ ಪಟ್ಟಿ ನಾಪತ್ತೆಯಾಗಿರುವುದು ಸರ್ಕಾರಕ್ಕೆ ಗಮನ ಬಂದಿದೆ ಗಮನಕ್ಕೆ ಬಂದಿದೆಯೇ? ನೋಡಿ, ನೇಮಕಾತಿಯ ಪ್ರಾಧಿಕಾರದ ವಿಶ್ವಾಸಾರ್ಹತೆ ಬಹಳ ಮುಖ್ಯ. ಯಾವುದೇ ನೇಮಕಾತಿ ಪ್ರಕ ಪ್ರಾಧಿಕಾರದ ವಿಶ್ವಾಸಾರ್ಹತೆ ಬಹಳ ಮುಖ್ಯ. ಅದಕ್ಕೆ ಧಕ್ಕೆ ತರುವಂತ ಪ್ರಕರಣ ನಡೆದಿದೆ, ಅದನ್ನ ಆ ಅದ್ರ ಬಗ್ಗೆ ಕೂಡಲೇ ಕ್ರಮ ಸರ್ಕಾರ ಗಮನ ವಹಿಸಿ ಕ್ರಮ ತೆಗೆದುಕೊಳ್ಬೇಕಾಗಿದೆ. ಈಗಾಗಲೇ ಅದಕ್ಕೆ ಏನು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಆ ಎಲ್ಲ ಮಾಹಿತಿಯನ್ನ ಇಲ್ಲಿ ಹಂಚ್ಕೊಂಡಿದ್ದಾರೆ. ಬಟ್ ಇದು ಇದು ಏನು ನಮ್ಮೆಲ್ಲ ಎಲ್ಲಾ ಅಭ್ಯರ್ಥಿಗಳಿಗೆ ಯಾರ್ಯಾರು ಪರೀಕ್ಷೆ ಬರೀತಾ ಬರೀತಾ ಇದ್ದಾರೆ ಅವರೆಲ್ಲ ಅಭ್ಯರ್ಥಿಗಳಿಗೆ ಇದೇನು ಖುಷಿ ಕೊಡುವ ವಿಷಯ ಅಲ್ಲ. ಸರ್ಕಾರ ನೇಮಕ ಪ್ರಕ್ರಿಯೆಯನ್ನ ಇನ್ನಷ್ಟು ಪಾರದರ್ಶಕಗೊಳಿಸ್ಬೇಕು, ಇನ್ನಷ್ಟು ನಿಯಮಬದ್ಧವಾಗಿ ಜಾರಿಯಾಗ ಆಗುವಂತೆ ನೋಡ್ಕೊಳ್ಬೇಕು. ಆವಾಗ ಮಾತ್ರ ಸರ್ಕಾರ ತನ್ನ ಕೆಲಸವನ್ನು ಸರಿಯಾಗಿ ಮಾಡಿದೆ ಅಂತ ಅಭ್ಯರ್ಥಿಗಳು ಅನ್ಕೋಬಹುದು. ಸ್ನೇಹಿತರೆ, ನಾನು ಮುಂಚೆ ಹೇಳಿದಾಗೆ ಅನುಬಂಧ ಯಾವ ಇದ್ರೊಳಗೆ ಏನೇನು ಕೊಟ್ಟಿದ್ದಾರೆ ನೋಡೋಣ. ಯಾವ್ಯಾವ ಇಲಾಖೆಗಳಲ್ಲಿ ಏನೇನು ಯಾವ ಹುದ್ದೆಗಳಿಗೆ ಸಂಬಂಧಪಟ್ಟಂತಾಗಿ ನೇಮಕ ಪ್ರಕ್ರಿಯೆ ನಡೀತಿದೆ, ಯಾವ ಹಂತದಲ್ಲಿ ಇದೆ ಎಂಬ ಮಾಹಿತಿಯನ್ನ ಇಲ್ಲಿ ನೀಡಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ಅದನ್ನು ನೋಡ್ತಾ ಇದ್ದೀರಾ. ಈ ಈ ಮಾಹಿತಿಯನ್ನ ಒಟ್ಟು ನೀಡಿದ್ದಾರೆ. ಆ ಏನು ಮುಖ್ಯಮಂತ್ರಿಗಳು ಉತ್ತರ ನೀಡುವಾಗ ಯಾವ ಹುದ್ದೆಗಳಿಗೆ ನೇಮಕ ನಡೀತಾ ಇದೆ ಈಗ ಸದ್ಯ ಎಂಬ ಮಾಹಿತಿ ಕೇಳಿದ್ರಿಂದ ಈಗ ಅದನ್ನ ನೀಡಿದ್ದಾರೆ. ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಅಲ್ಲಿ ಅದನ್ನ. ಸ್ನೇಹಿತರೆ, ಈ ರೀತಿಯ ಉದ್ಯೋಗಕ್ಕೆ ಸಂಬಂಧ, ನೇಮಕಾತಿಗೆ ಸಂಬಂಧಿಸಿದ, ಜಾಬ್ಗೆ ಸಂಬಂಧಿಸಿದ ಮಾಹಿತಿಯನ್ನ ನಾವು ಆಗಾಗ ನೀಡ್ತಾನೆ ಇರ್ತೀವಿ. ಹಾಗಾಗಿ ನಮ್ಮ ಚಾನೆಲ್ ಅನ್ನ, job news channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲಿಕ್ಕೆ ಮರಿಬೇಡಿ. ನಿಮ್ಗೆ ಈ ರೀತಿಯ ಮಾಹಿತಿ ಇನ್ನಷ್ಟು ಕೊಡ್ಲಿಕ್ಕೆ ನಮಗೆ ಅದು ಸ್ಫೂರ್ತಿ ನೀಡುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.